ಕಿತ್ತೂರು ರಾಣಿ ಚೆನ್ನಮ್ಮನ ಕಾದಂಬರಿ ಕಥೆ ಸ್ವಾತಂತ್ರ್ಯದ ದೀಪ ಹಚ್ಚಿದ ಸಾಹಸ ಯಾತ್ರೆ. ಕಿತ್ತೂರು ರಾಣಿ ಚೆನ್ನಮ್ಮನ ಪೂರ್ಣ ಕಥೆ. ಸಾವಿರದ ಎಂಟುನೂರರ ದಶಕದಲ್ಲಿ ಕರ್ನಾಟಕದ ಕಿತ್ತೂರು ಪ್ರಾಂತ್ಯದಲ್ಲಿ ಜನಿಸಿದ ಚೆನ್ನಮ್ಮ ಬಾಲ್ಯದಿಂದಲೇ ಸಾಹಸಿಕ ಮನೋಭಾವ ಹೊಂದಿದ್ದಳು. ಸಾಂಪ್ರದಾಯಿಕ ಶಿಕ್ಷಣದ ಜೊತೆಗೆ ಕುದುರೆ ಸವಾರಿ, ವಲ್ಕಲ ಮತ್ತು ಯುದ್ಧ ಕಲೆಗಳಲ್ಲಿ ಪರಿಣತಿ ಪಡೆದಿದ್ದಳು. ಕಿತ್ತೂರಿನ ರಾಜ್ಯದ ರಾಜ ಬಾಳಪ್ಪನ ನಾಯಕನಿಗೆ ವಿವಾಹವಾದ ನಂತರ ಚೆನ್ನಮ್ಮ ಕಿತ್ತೂರು ರಾಜ್ಯದ ರಾಣಿಯಾದಳು. ಬ್ರಿಟಿಷರ ಅತಿಕ್ರಮಣ: ಬಾಳಪ್ಪನ ನಾಯಕನ ನಿಧನದ ನಂತರ ಕಿತ್ತೂರು ರಾಜ್ಯ ಆರ್ಥಿಕವಾಗಿ ಶಕ್ತಿಹೀನವಾಗುತ್ತಿದ್ದಂತೆ ಬ್ರಿಟಿಷರು ಕಿತ್ತೂರಿನ ಮೇಲೆ ತಮ್ಮ ಕಣ್ಣು ಹಾಕಿದರು. ಅವರು ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಎಂಬ ನೀತಿಯನ್ನು ಜಾರಿಗೊಳಿಸಿ, ಬಾಳಪ್ಪನ ವಾರಸುದಾರನ ಅಸಮರ್ಥತೆ ಹೆಸರಿನಲ್ಲಿ ರಾಜ್ಯವನ್ನು ಕಬಳಿಸಲು ಪ್ರಯತ್ನಿಸಿದರು. ಚೆನ್ನಮ್ಮನ ಪ್ರತ್ಯುತ್ತರ: ಚೆನ್ನಮ್ಮ ಈ ಅನ್ಯಾಯದ ವಿರುದ್ಧ ತೀವ್ರವಾಗಿ ಪ್ರತಿರೋಧ ತೋರಿದಳು. ದೀಪದ ಬೆಳಕು ಮರುಗುತ್ತಿದ್ದ ದೇಶಕ್ಕಾಗಿ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಯುದ್ಧಕ್ಕಿಳಿಯಲು ನಿರ್ಧರಿಸಿದಳು. ತಕ್ಷಣ ಆಕೆಯ ಮಾರ್ಗದರ್ಶನದಲ್ಲಿ ಕಿತ್ತೂರಿನ ಸೈನಿಕರು ಬ್ರಿಟಿಷರ ವಿರುದ್ಧ ಸಂಘಟಿತ ಯುದ್ಧವನ್ನು ಪ್ರಾರಂಭಿಸಿದರು. ಪ್ರಥಮ ಯುದ್ಧ: ಬ್ರಿಟಿಷ್ ಸೇನೆಯ ಮುಖ್ಯಸ್ಥ ಥ್ಯಾಕ್ರೆ ಕಿತ್ತೂರಿನ ಮೇಲೆ ದಾಳಿ ಮಾಡಲು ಬಂದಾಗ ಚೆನ್ನಮ್ಮನ ಬುದ್ಧಿಮತ್ತೆ ಮತ್ತು ಯುದ್ಧ ತಂತ್ರದ ಎದುರಿಗೆ ಸೋತು ಬಿದ್ದನು. ಕಿತ್ತೂರು ಕೋಟೆ ಬ್ರಿಟಿಷರಿಗೆ ಗೆಲ್ಲಲು ಅಸಾಧ್ಯವಾಗಿತ್ತು. ತೀವ್ರ ಹೋರಾಟದಿಂದ ಚೆನ್ನಮ್ಮ ಬ್ರಿಟಿಷರ ದಾಳಿಯನ್ನು ತಡೆದು ತಮ್ಮ ರಾಜ್ಯವನ್ನು ರಕ್ಷಿಸಿದಳು. ಹೃದಯ ವಿದ್ರಾವಕ ಅಂತ್ಯ: ಆದರೆ ಬ್ರಿಟಿಷರು ಆಕೆಯ ಸ್ನೇಹಿತರಿಗೆ ಲಂಚ ಕೊಟ್ಟು ಆಂತರಿಕ ಗೊತ್ತುವಳಿಗಳ ಮೂಲಕ ದ್ವಿತೀಯ ಯುದ್ಧವನ್ನು ಪ್ರಾರಂಭಿಸಿದರು. ಕೊನೆಗೆ ಆಕೆಯನ್ನು ಬಂಧಿಸಿ ಬೆಳಗಾವಿಯ ಹಡಗಲಿ ಕಡೆಯ ಕಾಡುಕೋಣೆಯಲ್ಲಿ ಕೈಸೇರಿಸಿದರು. ಚೆನ್ನಮ್ಮ ತನ್ನ ಸ್ವಾತಂತ್ರ್ಯ ಮತ್ತು ನ್ಯಾಯಕ್ಕಾಗಿ ಜೀವಂತ ಶಿಲ್ಪವಾಗಿದ್ಲು. ಆಕೆಯ ಬಲಿದಾನ ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿಯಾದೀತು. ಆತ್ಮಸಾತ್ವಕ ಸಂದೇಶ: ಕಿತ್ತೂರು ರಾಣಿ ಚೆನ್ನಮ್ಮ ಭಾರತೀಯರಿಗೊಂದು ಪ್ರೇರಣೆ. ಆಕೆಯ ಶೌರ್ಯ, ತ್ಯಾಗ ಮತ್ತು ಸ್ವಾತಂತ್ರ್ಯ ಪ್ರಿಯತೆ ಎಂತಹ ದಿನದಿನ್ ದಿನದಲ್ಲೂ ಮರೆಯಲಾಗದ ಮಹತ್ವವನ್ನು ಹೊಂದಿವೆ.